ಅಲ್ಲ ಯಾಕ ಎಲ್ಲಿಟ್ಟು ಬಂದೆ ಚೀಲನ? ಆ ಏನ ಅಂತತ್ವ? ತಡಿ, ಎಲ್ಲೇ ಬಂದೆ ತಡಿ. ಹೋಗೋ, ಇದ್ರ ಮುಂಜಾನೆ ಹೋಗ್ಲಿ ಹೋಗತ್ತ. ಚೀಲ ಚೀಲ ಇವ ಚೀಲ ನಂದೆ ಎಲ್ಲಿಟ್ಟಿ ಚೀಲನ? ಅಯ್ಯೋ ಜಾಗ ವಜ್ಜಿತೇವ. ಅಡ್ಗೆ ಪಡ್ಗೆ ಜಾಗ ಮಾಡ್ಕೊಂಬಂದಿನ, ಅದಕ್ಕೆ ಅಲ್ಲೇ ಅಡ್ಗೆ ಮನ್ಯಾಗ ಇಟ್ಟು ಬಂದಾನಿ. ಚನ್ನಿ ತೆಗಿತೈತೆ. ಆ ಅಲ್ಲೇ ಇತ್ತ ಅಡ್ಗೆ ಮನ್ಯಾಗ ಐತಿ, ಎಲ್ಲರೂ ಓಡೋಕತ್ತನ ಅದು. ಆ ಹೋಗೋ, ಇದ್ರ ಮುಂಜಾನೆ ಹೋಗ್ಲಿ ಹೋಗತ್ತಾಗ. ನಾನಾರ ಊಟಕ್ಕ ಅಡ್ಗೆ ಪಡಿಗೆ ಏನು ಕಟ್ಕೊಂಡ್ ಬಂದಿಲ್ಲ. ಇದೆ ನಮ್ಮಕ್ಕ ಓಟು ಅರ್ಬಿ ಚೀಲ ಹೋಗಿ ಅಡ್ಗೆ ಮನ್ಯಾಗ ಇಟ್ಟತ್ ನೋಡು. ಆಗ ಯಾವ ಹೋಗತ್ತಾಗ. ಈಕ ಏನತ್ಲೆ ಈಕಿನ ಶಂಕ್ರಿ ಶಂಕ್ರಿ ಏನತ್ತೆ? ಇದ್ದಿದ್ದು ಹೇಳ್ಬಿಡ್ತಾನೆ ಅತ್ತ. ಮತ್ತೆ ಹಿಂದಾಗಡೆ ಅಡ್ಗೆ ಕಟ್ಕೊಂಡ್ ಬಂದಿಲ್ಲ ಅಂತಂದ ಹೇಳಕ್ಕೆ ಏನಾಗಿತ್ತ? ನೀನ ನೀನ ಬಾಯಿ ಸೇಲಿ ಗಂಟೆದ ಗಟಾಸ್ಲಿ ಸುಮ್ಮನೆ ಹಂಗ ಹಿಂಗ ಅಂತಂದ ಬೈತಿತೇವ ಇನ್ನ. ಆ ಹೇಳ್ತಾನೆ ಹೇಳ್ತಾನೆ. ಯಾಕ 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 ಯಾಕ್ಲೆ ಶಂಕ್ರಿ? ಆ ಏನಾತ? ಆಗ ಇವ ಅಡ್ಗಿನ ಕಟ್ಟಿಟ್ಟಾರ ಓಟು. ಏನೇವದ ಮುಳುಗಾಯಿ ಎಣ್ಗಾಯಿ ಮಾಡ್ಯಾರ, ಮಡ್ಕಿ ಕಾಳು ಮೆಳಕಿ ಮಾಡ್ಯಾರ, ಒಂದ್ ಇಪ್ಪತ್ತು ರೊಟ್ಟಿ ಮಾಡ್ಯಾರ, ಬುತ್ತಿ ಮಾಡ್ಯಾರ, ಮೊಸರು ಬುತ್ತಿ ಮಾಡ್ಯಾರ, ಮತ್ತು ಒಗ್ಗರಣೆ ಬುತ್ತಿ ಮಾಡ್ಯಾರ, ಮತ್ತೇನೇನ ಮಾಡಿದ್ರು ಇವ ಶೇಂಗಾ ಚಟ್ನಿ ಹಾಕಿದ್ರು, ಮಿಜ್ಜಿ ಹಿಂಡಿ ಹಚ್ಚಿದ್ರು. ಹಾಂ ಮತ್ತೇನ ಇದು ಏನೋ ಅದೇ ಶೇಂಗಾದ ಹೋಳ್ಗೆ ಮಾಡಿದ್ರು, ಒಂದೀಟ ಕರ್ದೆಂಟು ಮಾಡಿದ್ರು. ಹೋಗ ನೀನ ನೀನ ಎಲ್ಲ ಕಟ್ಟಿ ಇಟ್ಟಿದ್ರು. ಇಟ್ಟಾರ ನಾನೇ ಚೀಲದಾಗ ಇಟ್ಟಾವ್ ಬಿಡು, ಅಂದೇನು ಇಡ್ತಾವ ಅಂತಂದು ಹಂಗ ತಗೊಂಬಂದ್ಬಿಟ್ಟೆ ನಾನು ಅರ್ಬಿ ಚೀಲನೇ. ಆಗ ನೀನು ಓಟು ಅಡಿಗೆ ಅಲ್ಲೇ ಉಳಿತವ ಇವ, ಏನು ಮಾಡಲಿ? ಹೋಗ ನೀನು ನೀನು ಬಂದ ಇಲ್ಲೇ ನಿಮ್ಮೂರಾಗ ಇಲ್ಲೇ ಬಸ್ ಸ್ಟ್ಯಾಂಡ್ನಾಗ ನೆನಪಾಗೈತಿ. ಅಯ್ಯ ಅಯ್ಯ ಅಡಿಗೆ ಚೀಲನ ಅಲ್ಲಲ್ಲ ಇವ ಅಂತಂದ. ಹೋಗ ನೀನು ನೀನು ಹೋಗತ್ತಾಗ. ಏನ ಅಡಿಗೆ ಚೀಲ ಅಲ್ಲೇ ಬಿಟ್ಟು ಬಂದಿಯಾ? ಅಯ್ಯ ಅಯ್ಯ ನೀನು ಗಂಟೆ ಗಿಟಾಸ್ಲೆ ಅಲ್ಲೇ ನಿನಗೆ ಅಷ್ಟು ನೆನಪಿರಂಗಿಲ್ಲ ನಿನಗೆ. ಏ ಶಂಕ್ರಿ, ಆಗ ನೀನು ನೀನು ಮಾರ್ ಮಣ್ಣಾಗ್ಲಿ ನಿನಗೆ. ಹಾ ಎಂತಾದ್ ಕುಡಿಯೈತೆ ಇವ ನನಗೆ. ಆಗ ನಾನು ಜಾಗ ಅಡಿಗೆ ಕಟ್ಕೊಂಡ್ ಬಂದತ್ನ ಅಂತಂದೆ ಚೀಲಾನ ತಗೊಂಡು ಹೋಗಿ ಅಡ್ಗೆ ಮನ್ಯಾಗ ಇಟ್ಟೆ. ನಮ್ಮ ಚೆನ್ನಿ ಎಲ್ಲ ಗರ ಬರ ಗರ ಬರ ಗರ ಬರ ಹುಡ್ಕ್ಯಾಡ್ತಾ ಏನ. ಆ ನಾನು ನೋಡಿದ್ರೆ ಅಡ್ಗೆ ಮಾಡ್ಬಿಡ್ಬಿಡ ಇವ, ಇದು ಆಕತಿ ಅಂತಂದು ಹೇಳ್ತಿದಿ. ಮತ್ತೆ ಎಲ್ಲ ಅಡ್ಗೆ ಮಾಡ್ತಿ ನಮ್ದು ಶಂಕ್ರಿ ಜಾಗ ಅಡ್ಗೆ ಕಟ್ಕೊಂಡ್ ಬರ್ತತ್ ಬಿಡ ಅಂತಂದು ಪೌರುಷ ಹೇಳಿದ್ರೆ, ನೀ ನೋಡಿದ್ರೆ ಇಂಥ ನಾಟಕ ಪಾಲ್ಸಿ ಮಾಡಿ ಅಡ್ಗಿದೆ ಚೀಲ ಅಲ್ಲೇ ಬಿಟ್ಟು ಬಂದಿ. ಅಯ್ಯ ಹೋಗ ಯವ್ವ ಹೋಗತ್ತಾಗ.
ಬಸ್ ಸ್ಟ್ಯಾಂಡ್ನಾಗ ನೆನಪಾತ ಯಾಕ. ಅಲ್ಲೇ ಒಂದು ಗಂಡ್ಮಗಂದ ಫೋನ್ ಇಸ್ಕೊಂಡು ಹಚ್ಚಿಸಿದೆ ಅವಂಗ. ಹಚ್ಚಿಸಿ ಕೇಳಿದೆ, ಅವು ಅವಾಗ ನೋಡಿ ಅವು ಗಂಟೆ ಹೋಗ ನಿಮ್ಮ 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 ಅತ್ತಿಯರ ಅಡ್ಗಿದ ಗಂಟೆ ಇಲ್ಲೇ ಬಿಟ್ಟು ಹೊರಗಿರಲ್ರಿ ನೀವ ಅಂತಂದು ಬೈದ್ವ. ಇವ ಜಾಗಷ್ಟ ಬೈದ್ವ. ಸುಮ್ಮನಾದೆ ನಾನು. ಅವ ಏನು ಕರೆ ಹೇಳ್ತೈತಿ, ಸುಳ್ಳು ಹೇಳ್ತೈತಿ ಇದು ನಮ್ದು ಶಂಕ್ರಿ. ಹೋಗ ಇವ ಹೋಗತ್ತ. ಈಗ ನೋಡ, ಅಲ್ಲೇ ನನ್ನ ಸೊಸಿಗೆ ಹೇಳಿದ್ದೆ ಪೌರುಷ ಮಾಡಿ, ನಮ್ಮ ತಂಗಿ ಜಾಗ ಅಡ್ಗೆ ಕಟ್ಕೊಂಬರ್ತತ್ಲೆ, ಮತ್ತೆ ಯಾಕೆ ಅಡ್ಗೆ ಮಾಡ್ತಿ ಬಿಡ ಯವ್ವ ಅಂತಂದೆ. ಈಗ ನೋಡ, ಮತ್ತೆ ಅದ ಅಡ್ಗೆ ಮಾಡ್ಕೊಂತ ನಿಂದಿರ್ಬೇಕಲ್ಲೇ. ಆ ನಡಿ ನಡಿಲೇ ಏ ಶಂಕ್ರಿ, ನಡಿಲೇ ಒಳಗೆ ಅಡ್ಗೆ ಮಾಡಿ ನಡಿ. ಹಂಗ ಬಂದ ಕೈ ಬೀಸ್ಕೊಂತ. ಅದು ಪಾಪ ಹೋಟೆಲ್ ಇದ್ದಿದೆ ಅಡ್ಗೆ ಮಾಡ್ಕೊಂತ ನಿಂತೈತಿಲ್ಲ ಅಡ್ಗೆ ಮನ್ಯಾಗ. ನಡಿ ಸರಳ ನಡಿ. ಆ, ಅಲ್ಲ ಯಾಕ ಯಾಕ ಬಸ್ ಸ್ಟ್ಯಾಂಡಿಂದ ನಡ್ಕೊಂತ ಬರೋದ್ರಾಗ ಸಾಕಾತ್ ಬಿಡ ಇವ. ಕಾಲ ಚಣಲ್ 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 ಹೊಡ್ಯಾಕತ್ ಬಿಟ್ಟ ಬಿಡ ಇವ. ಇವ ಏ ಬಾ ನೀಟ ಕುತ್ಕೊಂಡಂತ ತಡಿ ಇವ. ಹಿಂದಾಗಡೆ ಹೊಕ್ಕಂತ ತಡಿ ಅಲ್ಲಿ ಒಳಗ ಒಂದೀಟ ಕುತ್ಕೊಲೆ. ಆ ಯಾಕ ಯಾಕ ಹಾ ಯಾಕ ಏ ಶಂಕ್ರಿ, ಯಾ ಯಾ ಏನ್ಲೇ ಏನ ಗುನು ಗುನು ಅನ್ನಕತ್ತಿಯಲ್ಲ? ಆ ನಡಿಯ ಒಳಗ. ಇವ್ರ ಅತ್ತೀರ ಅತ್ತೀರ ಬಾ ಬರ್ರಿ, ಅಡಿಗೆ ಮಾಡೇನ್ ಬರ್ರಿ, ಊಟ ಮಾಡ್ಬರ್ರಿ. ಕೈ ಕಾ ಕೈ ಕಾಲು ಮಾರಿ ತಕೊಂಡ ಬರ್ರಿ, ಉಣ್ಣಕ್ ಬರ್ರಿ. ಹಾ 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 ಉಣ್ಣಕ. ಏ ನಾನ ಬಂದೆ ಅಡಿಗೆ ಮಾಡಾಕಂತಂದ ಬರಾಕತ್ತಿದ್ದೆ ನೋಡ, ನೀನ ಮಾಡೇ ಬಿಟ್ಟೇನವ ಚೆನ್ನವ. ಅಯ್ಯಯ್ಯ ಇವ ಪಾಪ ಮಾಡ್ಬೇಡವ ಇವ ಇನ್ನ ನೀನು, ನಾನ ಮಾಡ್ತೇನೆ ಎಲ್ಲ. ಆ ಉಣ್ಣಾಕನ ಈಗ ಕೈ ಕಾಲು ಮಾರಿ ತಕೊಂಡ ಬರ್ತದ ನಡಿ. ಉಣ್ಣಾನಂತ ಅಕ್ಕನ ಕರೆ. ಏನು ಮಾತಾಡಕತ್ತಪ್ಪ ಇದೆ? ಅಯ್ಯಯ್ಯ, ನನ್ನ ಚೆನ್ನವ ಬಂದತನ. ಯಾಕವ ಸಾಪ್ ಮಾರಿ ಮಣಿಯರ? ಈಗ ಸುಸ್ತು ಸುಸ್ತು ಆಗಾಕತ್ತತೆ. ಮಕೋ ಬಾರೆ, ಒಂದೀಟ ಮಕೋ ಬಾ. ಅಡ್ಗೆ ಪಡ್ಗೆ ಮಾಡ್ಬೇಡ, ಇದು ಮಾಡ್ತತ್ ಬಾ ನಮ್ದು ಶಂಕ್ರಿ. ಶಂಕ್ರಿ ಎದಕ್ಕೆ ಕರ್ಸೇನಂತಂದು ಮಾಡಿ ನೀನೆ ಮಾಡ್ತತ್ ಬಾರ ಅದೇ. ಏ ಶಂಕ್ರಿ ನಡಿಯ, ಸರಳ ನಡಿ ಒಳಗೆ. ಹೋಗು ಇದೆ ನಮ್ಮ ಅಕ್ಕ ಸುಮ್ಮನೆ ಇರೋದಲ್ಪ ಇದೆ. ಅಡ್ಗೆ ಅಡ್ಗೆ ಮಾಡೇನ್ರಿ ಈಗ. ಬರ್ರಿ ಊಟ ಮಾಡೋಣ ಬರ್ರಿ, ಹೊಟ್ಟೆ ಜಗ್ಗ ಹಸ್ತಾವ ನಾನು. ಬರ್ರಿ ಅತ್ತಿಯರ. ಅಯ್ಯಯ್ಯ, ನೀನ ಅಡ್ಗೆ ಮಾಡಿದ್ದೇನೆ ಯವ್ವ ತಂಗಿ? ಆ ಇದೇ ನಮ್ದು ಅಡ್ಕಾಸ್ ಐತಲ್ಲ, ಅದೇ ಇದು ಅಡ್ಕಾಸ್ ಬಿ ಶಂಕ್ರಿ ಕೈ ಬೀಸುವ ಅಂತ ಅದೊಂದು ಅರ್ಬಿ ಗಂಟೆ ತಲೆ ಮೇಲೆ ಇಟ್ಕೊಂಡೆ ಹಂಗ ಬಂದೈತೆ ಇವ. ಅಡ್ಗೆ ಪಡ್ಗೆ ಏನೇನು ಕಟ್ಕೊಂಡ್ ಬಂದಿಲ್ಲವ ಇವ. ಏನ್ ಮಾಡೋದ್ವ? ನಡಿ ಹಿಂದಾಗಡೆ ಆಮೇಲೆ ಮಧ್ಯಾಹ್ನ ಪಧ್ಯಾಹ್ನ ಸಂಜೆ ಮುಂದ ಪಂಜೆ ಮುಂದ ನೀನೇ ಮಾಡ್ಬೇಡ ಅಡಿಗೆನೆ. ಇದೇ ನಮ್ದೈತೆ ನೀನೇ ಕುಂಟ್ಲಿ ನಡಿ ಅಡ್ಗೆ ಮಾಡ. ನೀನ ಹಂಗ ಕುಂತ್ನೆ ಹಿಂಗ ಕುಂತ್ನೆ ನಿಂತ್ನೆ ಮಾಡಿದಿ ತೊಂತಾನಲ್ಲಿ ಅದ ಕದ್ ಮೂಲ್ಯಾಗ ಐತಿ ಬರ್ಕೋಲೆ.
ಆ ಆ, ಏ, ಏ, ಇಲ್ಲಕ್ಕ ಇಲ್ಲ. ಆ, ಬಾ ಬಾ ಚೆನ್ನವ, ಬಾ, ಊಟಕ್ಕೆ ಹಚ್ಕೊಡ್ತೇನೆ, ಬಾ ಉಣುವ. ನೋಡ್ದ ಹೆಂಗ್ ಹೋತು ನೋಡ, ಉಣ್ಣಾಕ ಹೆಂಗ್ ಹೋತು ನೋಡ, ಬರ್ರನ ಹೆಂಗ್ ಹೋತು ನೋಡ. ಬಂದ ತಡಿ ಬಂದ ತಡಿ, ನಿನಗ ಮಾಡ್ತಾನೆ ನಿನಗ. ಆ, ನಡಿವ ತಂಗಿ ಚೆನ್ನವ, ನಡಿವ ಹೋಗ ಉಣ್ಣ ನಡಿಯವ, ಬಾ ಬಾ. ಗಿಡಗಳಿಗೆ ಎಷ್ಟು ನೀರು ಹಾಕಿದ್ರ ಹಂಗ ಗಳ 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 ಕುಡಿತೈತೆ ಅವ ನೀರು. ಬಿಸಿಲ ನೋಡ್ತೀಯ ಹಂಗ ಚಳ ಮಳ ಚಳ ಮಳ ಚಳ ಮಳ ಅಂತೈತೆ ಇವ. ಆಗ ನೀನು ನೀನು ಮೂರು ಹೊತ್ತ ನೀರು ಹಾಕಿದ್ರೆ ನೋಡ್ತೀಯ ಆತ ಗಿಡಕ್ಕೆ ನೀರು ಹಾಕ್ಯಾವಿಲ್ಲ ಅನ್ನಂಗ ಆಗಿರ್ತೈತಿ. ನೋಡ್ತೀಯ ಅದ ಹೆಂಗ್ ಕುಡ್ತೈತಿ ನೋಡ, ಗಟ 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 ಗಟ. ಆ ಏನ್ ಮಾಡತ್ತಾಳಕಿ? ಗಿಡಕ್ಕೆ ನೀರು ಹಾಕಾಕತ್ತಾಳೆ ಜಾಕ. ಆ, ಜಾಕ ಏನ್ ಮಾಡತ್ತೀವ? ಯಾರೇ ಪ್ರೇಮಿನೇ? ಬಾಲೆ ಪ್ರೇಮಿ, ಏನವ ಅಪರೂಪ ಆಗ್ಬಿಟ್ಟಿವ, ಏನ ಈ ಕಡೆ ಬರಂಗಿಲ್ಲ? ಆ ಯವ್ವ ಎಲ್ಲಿ ಬರ್ತಿ ಬಿಡ ಯವ್ವ, ಮನ್ಯಾಗ ಮಕ್ಕಳು ಯಾರೇ ವಾರೇ ಯವ್ವ, ಕೆರ್ಕೊಳಕ ಪುರ್ಸತ್ತಿರಂಗಿಲ್ಲ ಅಷ್ಟು ವಾರೆ. ಹಂಗ ಬಂದೆ ಎಲ್ಲಿ ಗಿಡಕ್ಕೆ ನೀರು ಹಾಕಾಕತ್ತೀನಿ. ಹೂನ ಯವ್ವ, ಎಷ್ಟು ನೀರು ಹಾಕಿದ್ರೆ ಮತ್ತೆ ಒಣಗೇ ಬಿಡ್ತತಿ, ಎಷ್ಟು ನೀರು ಹಾಕಿದ್ರೆ ಮತ್ತೆ ಒಣಗೇ ಬಿಡ್ತಾವ. ಹಂಗ ಯವ್ವ ಬಿಸಿಲು ನೋಡ್ತೀಯ ಹಂಗ ಚುರುಕ್ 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 ಅಂತತಿ. ಇಂಥ ಬಿಸಿಲಿಗೆ ಏನ್ ತಡ್ದವ ಗಿಡಗಳು? ಮನುಷ್ಯರ ಸುಟ್ಟ ಬಸ್ಮಗಂತ ಬಿಸಿಲು ನೋಡ್ತೀಯ. ಉಣವ ಇವ ಜಗ್ ಬಿಸಿಲ ಇವ ಈ ಸರಿ ಅಂತ ನೋಡ್ತೀಯ. ಈಗ ಇಷ್ಟು ಚಲೋ ಆಗೈತಿ ಬಿಸಿಲು, ಇನ್ನ ಎರಡು ತಿಂಗಳಂದ್ರೆ ಹೋಗೋ ನೀನು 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 ಹೋಗತ್ತಾಗ. ಸುಮ್ಮನೆ ಅಡ್ಗಿ ಒಳಗ ಗ್ಯಾಸಿನ ಮ್ಯಾಗ ಒಲಿ ಮ್ಯಾಗ ಮಾಡೋದ್ ಬಿಟ್ಟೆ ಸುಮ್ಮನೆ ತಂದ್ ತಂದ್ ತಂದ ಹೊರಗೆ ಇಟ್ಬಿಡ್ಬೇಕ. ಪಲ್ಯ ಇಲ್ಲೇ ಎಲ್ಲ ಅನ್ನ ಪನ್ನ ಎಲ್ಲ ಬಿಸಿಲಿಗೆ ಹಾಕೈತಿ ಅನಸ್ತತಿ ಅಂತ ಸುಡ್ತತೆ ಇವ ನೋಡ್ತೀಯ. ಹ್ಞೂ ಇವ ಬಿಸಿಲು ಅಷ್ಟು ಬಿಸಿಲು ಐತ್ ಬಿಡ ಇವ. ಮತ್ತೇನೈತ ಹೊಂಟಿಯಲ್ಲೇ ಪ್ರೇಮ? ಹಾ ಹಂಗ ಹೊಂಟಿದ್ದೆ ಬಿಡ ಇವ. ಚನ್ನಿಯರ ಮನೆ ಕಡೆನ ಹೋಗಿ ಬಂದ್ರ ಅಂತಂದ ಹೊಂಟಿದ್ದೆ. ಹೋಟೆಲ್ ಐತೆ ಅಂತಲ್ಲ ಇವ ಚನ್ನಿ, ಅದಕ್ಕೆ ಹೋಗಿ ಮಾತಾಡ್ಸ್ಯಾರ ಬಂದ್ರಾತ ಅಂತಂದು ಹೊಂಟೇನ್ ಬಿಡ. ನೀವೆಲ್ಲ ಹೋಗಿ ಬಂದಿರ? ಹೋನ ಇವ ಒಂದಿನಕ್ಕರ ಹೋಗಿ ಬಂದಿರ್ತಾನೆ, ದಿನ ಹಂಗ ಹೋಗದ ಹೋಗದ ಮಾತಾಡ್ಸ್ಕೊಂತ ಬರದ ಬರದ. ತಡಿಯ ಇನ್ನೊಂದ್ ಕೊಡ ತರ್ತೇನೆ ತಡಿ. ಇವ ನೋಡ ಇವ ದಸರಾ ಗಿಡ ಎಂತ ಚಲೋ ಬಿಡಾಕತ್ತಾವ. ಇವ ಹೋಗ ಇವ ದಿನ ಹೋಗಿರ್ತಾನೆ ಬಿಡ ಇವ ಚೆನ್ನೀರ್ ಮನೆಗೆ, ಅದನ್ನ ಇದನ್ನ ಕೊಡಾಕ ತಿಂತತ್ನ ಅಂತಂದ ಕೇಳಾಕ ಆ, ಹೋಗಿರ್ತಾನೆ ದಿನ. ಅದೇ ತಲೆ ಹಿಡ್ಸೋದೆ ಮುದುಕಿ, ಅದಕ್ಕೆ ಹೋಗಂಗಿಲ್ಲ ಬಿಡ ಇವ ಬಾಳ. ಎಲ್ಲ ಅಂದ್ರ ಹೋಗಿದ್ದೆ ನಾನು. ತಲೆ ಹಿಡಿಸಿ ಚಿಟ್ಟನಿಸಿ ಪಟ್ಟನಿಸಿ ಕಳಿಸ್ತತ್ ಮನೆಗೆ. ಎದೇನ ಜುಟ್ಲು ಕಾಟೆ ಇಂದ್ರಮ್ಮನ ಇವ ಅದ್ರದೊಂದು ಕಾಟ ಇವ. ನಂಗೇನೆಲ್ಲ ವಾರೆ ಪಾರೆ ಅಡಿಗೆ ಪಡಿಗೆ ಎಲ್ಲ ಆಗೇ ಬಿಟ್ಟತ್ ಈಗ. ಆ ಹ್ಞೂ ಇವ ಎಲ್ಲ ಆಗೈತೆ. ಹಂಗ ಹೋಗಿರ ಬಂದ್ರ ತಡಿವ ಮತ್ತೆ ನೋಡ ಬಂದೇ ಇಲ್ಲ ಅಂತ ನನ್ಗಿಂದಾಳ ಅಂತಂದೆ ನಾನು ಹೊಂಟಿದ್ದೆ ಅಡ್ಡಾಡ್ಕೊಂತ. ಹೌದನೇ? ಹಾಂ ಹಾಂ, ಹೋಗಿ ಹೋಗಿ. ಅದಾತ ಅದಾರ ಹೋಗಿ ಬಂದಾರ ದವಾಖಾನಿಗೆ ನಿನ್ನೆ ಮೊನ್ನೆ ಹೋಗಿದ್ರೆ. ಆ, ಅದಾಳ ಮನ್ಯಾಗ ಅದಾಳ. ಹೌದನೇ? ಹಾಂ ಹಾಂ ಅತ್ತ.
ಯವ್ವ, ಇನ್ನೊಂದು ಎರಡು ಕೊಡೋಣ, ಹಿಂದಾಗಡೆ ಸುರುತಾನೆ ಇವ. ನೋಡ್ತೀಯ, ಬಿಸಿಲಂಗ ಚುರುಕು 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 ಅನ್ನಕತ್ತೆ. ಆ ಮತ್ತೆ ಹಿಂದಾಗಡೆ ಇರುವ ಈ ಒಂದೆರಡು ಕೂದ್ಲದಾವ ತಲೆಯಾಗ, ಅವ ಉಂಗುರು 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 ಉಂಗುರ. ಮತ್ತ ಈ ಬಿಸಿಲಿಗೆ ಸು ಪುರು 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 ಸೂಟಿಗೆ ಹೋಗ್ಯಾವ ಇವ. ಆ ಮೊದ್ಲು ಹೊಕ್ಕನ್ ತೆಗಿಯತ್ತ, ಮೊದ್ಲು ಹೊಕ್ಕನಿ ಒಳಗೆ. ಅಲ್ಲ ಕಲ್ಲಮ್ಮ, ಕಲ್ಲಮ್ಮ, ಆ, ಹಿಂಗ ಆ ಕಡೆ ಮ್ಯಾಗಿನ ಓಣ್ಯಾಗ ಹಾಸಿ ಹೋಗಿದ್ರ ಸನಿ ಆಕತ್ತಿನ? ಆ ಏನ ಈ ಕಡೆ ದೂರ ಆಕತ್ ಬಿಡ ಇವ. ಯವ್ವ ಸರೋಜಕ್ಕ, ನಮ್ಮ ಹೊಲಕ್ಕ ದಿನ ನಾ ಹೋಗ್ತೇನೆ, ನೀ ಹೋಕೆ. ಅಯ್ಯಯ್ಯಯ್ಯಯ್ಯಯ್ಯ, ಏನ್ ದೊಡ್ಡ ಹಿಂಗ ಅಡ್ಡಾಡ್ತಾಣ ಹೊಲ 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 ಅಂತಂದ ಅನ್ನೋರ್ಗತಿ ಮಾತಾಡ್ತೀವ. ನಡಿಯೇ ನಡಿಯೇ, ಹಿಂಗ ಹೋದ್ರ ಸಣ್ಣ ಆಕತ್ ನಡಿ. ಹಂಗ ಹೋದ್ರ ಸುತ್ತಕತೇವ. ಅವ ಗದಿಗೆ ಪಜರ ಹೊಲಕ್ಕ ಬೇರೆ ಹೋಗ್ಬೇಕ ಅಂತಿದಿ, ಮತ್ತ ಹಿಂಗಾಚ್ ಬಂದ್ರ ದೂರ ಆಕತೆ ಅವ್ನ ಹೊಲ. ಅದಕ್ಕ ಹಿಂಗ ಹೋದ್ರ ಅವ್ನ ಹೊಲದ ಮ್ಯಾಗ ಹಾಸಿ ನಮ್ಮ ಹೊಲಕ್ಕೆ ಹೋಗ್ಬೇಕ. ಅದಕ್ಕ ಹಿಂಗ ಹೋಗ ನಡಿ. ಹೌದಾ? ಯವ್ವ, ಮುದುಕ ಐತಿ ಗೀತೆ ಏನ? ಆ ಏನ್ ಮಾಡೋದೀಗ? ಹೆಂಗಾರ ಯಾಕಾಗ್ಲಿ, ಒಟ್ಟ ಮಾವಿನಕಾಯಿ ಕಳುವು ಮಾಡ್ಕೊಂಡು ಬರೋದೆ ಕಲ್ಲಮ್ಮ. ಅದಕ್ಕೆ ನಿನ್ನ ಹುಡ್ಕೊಂತ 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 ಬಂದೆ, ಕರ್ಕೊಂಡ ಹೊಂಟಾನಿ. ಆ.